ಯಾರ ಬಂದ ಮನೆಯಾಳ ಮತ್ತೆ ಯಾಕೆ ಬಂದ ನೀನು? ಸುಮ್ಕೆ ಈ ಕಡೆ ಬರ್, ಸುಮ್ಕಿಲ್ಲ ಬಂಡಿ ಕೂತ್ಕೋ. ನನ್ನ ಮಕ್ಕಳು ಎಲ್ಲ ಎಲ್ಲ ಎಲ್ಲಿ ಬೇಕಾದ್ರೆ ಕಾಯ್ತಾರಲ್ಲಿ, ಇಲ್ಲಿ ಕಾಯೋದೇ ಇಲ್ಲ. ಈ ಕಡೆ ಬರೋದಲ್ಲ ಬೈದ್ ಮುಳ್ಳು. ಯಾಕೆ ತಮ್ಮಯ್ಯ ತಮ್ಮ ಸುಮ್ಕಿಲ್ಲ, ಕಾಲ್ ಮಾಡ್ಬಿಟ್ಟು ಈಗಲೇ ನಿನ್ ಬುಲೋ ಲಾಪ ಸುಮ್ಮನೆ ಏನಾಗಲ್ಲ. ಮಾವನು ಎರಡು ಇವಳೆ ನೋಡಿ. ಇದೇ ತೀರ್ಥ, ದಯವಿಟ್ಟು ಅಕ್ಕಪಕ್ಕದ ಮನೆ ಕೊಡಿ. ಇದೇ ತೀರ್ಥ ಒಂದು ವರ್ಷ ಸಿಕ್ಕರೆ ಏನಾಗಲ್ಲ, ಕೊಳೆಯಲ್ಲ ಉಳಿಯಲ್ಲ ಅಂತ ಭಕ್ತರು ಹೇಳ್ತಾರೆ. ದಯವಿಟ್ಟು ಅಕ್ಕಪಕ್ಕದವನಿಗೆ, ಮಕ್ಕಳು ಮಾತಾಡ್ಲಿಲ್ದವ್ರಿಗೆ, ಪಾಪ ಮಕ್ಕಳು ಮಾತಾಡ್ಲಿಲ್ದವ್ರಿಗೆ ನಾವು ಅವತಾರ ಕರ್ಮಿಷ್ಟಲ್ಲ, ಪುಣ್ಯ ಅಂತ ಅಲ್ವಾ ಪಾಪ ನಾವು ಮಾಡೋ ಕೆಲಸ ಮಾಡೋಣ. ಕರೆಕ್ಟಾ ಮಗಳೇ?
ಕಡೆ
ನೀರು ಬರ್ಲಿ
ಕಡೆ ಹಾಕಿ
ಸ್ವಾಮಿ ಇಲ್ಲಿ
ಇರೋಣ, ಬರ್ತಾರೆ ಬರ್ತಾರೆ.
ಇಲ್ಲ ಇಲ್ಲ ಇಲ್ಲ, ನಿಮ್ಮ ಯಜಮಾನಿಲ್ಲವಾ? ಇಲ್ಲ, ನಿಮ್ಮ ಯಜಮಾನ ಹೋಗಿ
ಈ ಕಡೆ ಹಾಕಿಲ್ಲ, ಈ ಕಡೆ ಹಾಕಿ,
ಇಲ್ಲಿ ಇಲ್ಲಿ ಇಲ್ಲ ಇಲ್ಲ
ಈ ಕಡೆ ಹಾಕಿಲ್ಲ.
ಇರಮ್ಮ
ಇರೋಣ, ಯಾಕೆ ಹಂಗ ಆಡ್ತೀರ? ಬರ್ತ ಹಾಕ್ತಾರೆ, ನಿಂತ್ಕೊಳ್ರಿ ನಿಮಿಷ.
ದಯವಿಟ್ಟು ಸ್ವಲ್ಪ ನೋಡಿ. ಆ ತಂಗಿ, ಏ ತಂಗಿ, ಅವಳೇನೋ ಅಂದ್ಕೊಳ್ಳಿ, ಅವಳ ಬಿತ್ತು ನೀರು ಆ ತಾನಾಗೆ ಬರುತ್ತೆ. ಸಾಧ್ಯ ಹಿಂಗೆ ಆಡ್ಬೇಡಿ. ಬರಲ್ವಾ? ತಾನಾಗೆ ಬರಲ್ವಾ? ಇವ್ ನೋಡಿ, ಇಪ್ಪತ್ತೈದು ಇಪ್ಪತ್ತೈದು ಅಂತರ ಇಪ್ಪತ್ತೈದು.
ಯಾರೋ ಹೇಳಿದ್ರಂತ ಯೂಟ್ಯೂಬಲ್ಲಿ ಹಾಕಿದ್ರು, ಬಂದ್ವಿ. ನನ್ನ ಮಗನಿಗೆ ಹದಿನೈದು ದಿನಕ್ಕೊಂದ್ಸರಿ, ಇಪ್ಪತ್ತು ದಿನಕ್ಕೊಂದ್ಸರಿ ಹಾಸ್ಪಿಟ್ಲಿಗೆ ಕರ್ಕೊಂಡೇ ಹೋಗ್ತಾ ಇದ್ವಿ. ಕೆಮ್ಮು ಹುಷಾರಾಗ್ತಾನೆ, ಒಂಥರ ಬ್ರೀತಿಂಗ್ ಉಸಿರಾಟಕ್ಕೆ ತುಂಬ ತೊಂದರೆ ಆಗ್ತಾ ಇತ್ತು. ಇಲ್ಲಿಗೆ ಬಂದಾಗಿಂದ ಅಂದ್ಕೊಂಡೋಗಿ ಒಂದು ಪ್ಯಾಕೆಟ್ ಅಕ್ಕಿ ಕೊಡಿಸ್ತೀವಮ್ಮ, ಹಾಸ್ಪಿಟ್ಲಿಗೆ ಹೋಗಂಗೆ ಇಲ್ಲ ಅಂತೇಳಿ ತೀರ್ಥ ಕುಂಕುಮ ತಗೊಂಡೋದ್ವಿ. ಅವಾಗಿಂದ ನಾವು ಹಾಸ್ಪಿಟ್ಲಿಗೆ ಹೋಗಿಲ್ಲ.
ಯಾವೂರವ್ವ?
ಚಿತ್ರದುರ್ಗದ ಕಡೆ ಹುಣಸೆಕಟ್ಟೆ ಅಂತ ನಾವು.
ಹುಣ್ಸೆ ಕಟ್ಟಣ ಕೆಲಸ ಏನು ಮಾಡ್ತೀನಿ ನೀನು? ಫಸ್ಟ್ ಇಂಪಾರ್ಟೆಂಟು ಟೀಚರ.
School teacher.
ನಾನು ನಿನಗೆ ಒಳ್ಳೇದಾಯ್ತು ಅಂತ ಬಿಡು, ಅದು ನಿನ್ನ ಭಕ್ತಿ. ಬಟ್ ನಾನು ಕೊಡ್ತಿರೋದು ನಿನ್ನಂಥ ಟೀಚರ್ಗೆ ನಂಗೆ ಭಾಳ ಗೌರವ ಕೊಡ್ತೀನಿ. ಇದು ಈ ಈ ತಂಗಿನ ಟೀಚರ್ ಅಂತೆ ಇಬ್ಬರು. ಏ ನನ್ನ ತಂಗಿಯರು ಇಬ್ಬರು ಟೀಚರ್ ಕಂಡ್ರಲ್ಲ, ಭಾಳ ಹೆಮ್ಮೆ ಪಡೋಣ, ಜ್ವರ ಬಂದ್ಬಿಡೋಣ.
ಇವರು ಟೀಚರ್.
ಮೂರು ಟೀಚರ ಇನ್ನೊಂದು ತಂಬರೋ, ಇನ್ನೊಂದು ಟೀಚರ್ ಬಂದರು.
ಅವರಿಗೆ ಗೌರ್ಮೆಂಟ್ ಜಾಬ್ ಆಗ್ಬೇಕು ಅಂತ ಟ್ರೈ ಮಾಡ್ತಾ ಇದ್ದೀವಿ.
ಹ್ಞೂ, ಅದು ನಿನ್ನ ವೈಯಕ್ತಿಕ ವಿಚಾರ ಕಂದ.
ಅದೇ
ನಾನು ಗೌರವ ಕೊಡೋದು ನಿನ್ನ ನಾಲ್ಕು ಜನ ಪಾಠ ಕಲಿಸ್ತೀವಿ, ವಿದ್ಯೆ ಕಲಿಸ್ತೀಯ ಅಂತ.
ಹಾಂ, ಹಾಗೆ ಹೋಗ್ತಾ ಇದ್ದೀವಿ.
ಗೌರ್ಮೆಂಟು ಗೌರ್ಮೆಂಟು ಅದು ದೇವ್ರಿಚ್ಛೆ, ನಮ್ಮಿಚ್ಛೆ ಅಲ್ಲ.
ಅದೇ ಗುರುಗಳೇ, ಹೌದು, ದೈವ ಇಚ್ಛೆ, ಆ ತಾಯಿ ಇಚ್ಛೆ.
ಅದಕ್ಕಂದ ಯಾರಿಚ್ಛೆ ಅದು? ಅದು ಕೊಡಲ್ಲ ಹೋಗಲ್ಲಪ್ಪ ಅಲ್ಲಿ. ಈ ಎರಡು ತಂಬರ ಇಲ್ಲೊಂದೈತಿ, ಮಗಳು ಬೇರೆ ಒಂದು, ಎರಡು ಎರಡು ಕೂಡ ಇದೊಂದೈತೆ. ಮುದ್ದು ಮುದ್ದಾಗ ಇದು ಊಟ ಮಾಡುತ್ತೆ ಹಂಗೆ ಗೊತ್ತಿಲ್ಲ, ಇದು ಬೇರೆ ಊಟ ಹಾಕಾರ ಯಾರು ಇಲ್ಲ. ಇದು ಮೇಕಪ್ ತಿಂತಿದ್ದು ಹಿಂಗೆ ಬೆಳಗಾಯ್ತಿದು. ಆರೋಗ್ಯ ನೋಡ್ಕೋಬೇಕು ಇವೆಲ್ಲ.
ಬೈತಾರೆ ನೀಟಾಗಿ ಬಂದಾಳೆ. ಹ್ಞೂ ಪುಟ್ಟಿ, ಲಕ್ಷಣ ನಮ್ಮ ಇಲ್ಲಿರ್ಬೇಕಂದ ನಮ್ಮ ಇಲ್ಲಿ ಲಕ್ಷಣ ಇರೋದು. ಕಾಯಿಲೆ ಏನು ಪುಟ್ಟ, ಮೇಕಪ್ಪನ್ನು ಯಾರು ಬೇಕೋ ಮಾಡ್ಕೊಂತಾರೆ. ಅವ್ರು ಬಂದಾರ ಒಳಗಡೆ, ಇನ್ನು ಕಾಯ್ತಾನೆ ಅವ್ರು ನನ್ನ ಬಂದರಿಗೆ.
ಅಣ್ಣ ರೆಡಿ ಇದ್ದಾನ ಪಾಪ.
ಹಿಂಗೆ ನಾವು ಇದು ಯಾರಿಗೆ ಅದೃಷ್ಟ? ಇದು ಇದು ದೇವ್ರ ದೇವ್ರ ಸೀರೆ ಇದು ಬೇಕಾ? ಕಳ್ಕೊಬಾರ್ದಿವಲ್ಲ, ಇದು ದೇವ್ರ ಸೀರೆ ಅಂದ್ರೆ ಕೊಡೋದು ಭಾಳ ಅದೃಷ್ಟ. ಅದು ದೇವ್ರ ಸೀರೆ. ಎಲ್ಲ ದೇವ್ರ ಸೀರೆಗಳು ಬೇಕಮ್ಮ. ರಜಾದ ಮಾತು ಹುಡ್ಕೋಬೇಡಿ, ಬಾಕಿದ ಹುಡ್ಕೋಬೇಕು. ಇದನ್ನ ಉಡೋಕ್ಕಾಗಿಲ್ಲ.